ನಾನು ಕಾಂಗ್ರೆಸ್ ಪಕ್ಷದ ಏಜೆಂಟ್ ಆಗಿ ನಾನು ಕೂಡ ಬೂತಲ್ಲೇ ಇದ್ದೆ. ಅವರು ಕೂಡ ಬೆಳಗ್ಗೆ 5:45 6 ಗಂಟೆಗೆ ಬಂದರು. ಬಂದು ಅವರು ಏಜೆಂಟಾಗಿ ಕುತ್ಕೊಂತೀನಿ ಅದು ಇದು ಅಂತೆಲ್ಲ ಮಾಡಿದ್ರು. ಊರಲ್ಲಿ ಯಾವುದೇ ಒಬ್ಬರು ಕೂಡ ಪಾರ್ಟಿ ಚೇಂಜ್ ಮಾಡಿಲ್ಲ. ಊರಲ್ಲಿ ಯಾವುದೇ ಒಂದು ಏನೋ ಈ ಬಿಜೆಪಿ ಕಡೆ MTB ಕಡೆ ಅಂತ ಯಾರೂ ಇಲ್ಲ. ಅವರೊಬ್ಬರು ಸುಮ್ಮನೆ ತೀಟೆ ತಕರಾರು ಇಡಕ್ಕೆ ಬಂದರು. ನಾವು ಕೇಳಿದ್ದು ನಿಜ, ಇವೆಲ್ಲ ಏನಕ್ಕೆ ಬೇಕು, ಯಾಕೆ ಊರನ್ನ ಯಾಕೆ ಎಲ್ಲ ಒಂದಾಗೈತೆ, ಯಾಕೆ ಹೊಡಿತೀರಾ ಮಾಡ್ತೀರಾ ಅಂತ ಕೇಳಿದ್ರಿ. ಬೆಳಗ್ಗೆನೆ ನಾನು ಕನ್ವಿನ್ಸ್ ಮಾಡೋಕೆ ನೋಡಿದ್ರು, ಅದು ಮಾಡಿದ್ರು ನೋಡಿದ್ರು ಅಂತೆಲ್ಲ ಹೇಳಿದ್ರಲ್ಲ, ಅದು ನಾವು ಕನ್ವಿನ್ಸ್ ಮಾಡಿದ್ದಲ್ಲ. ಒಂದು ನಾವು ಹುಟ್ಟಿದಾಗಿಂದ ನಾವು ಜೊತೆಲಿ ನೋಡಿಕೊಂಡು ಬೆಳ್ಕೊಂಡು ಬಂದಾಗಿಂದ ಎಲ್ಲದರಲ್ಲೂ ನಾವು ಜೊತೆಲಿದ್ದರಿಂದ ನಾವೊಂದು ಮಾತು ಹೇಳಿದ್ ನಿಜ, ಈ ಥರ ಯಾಕೆ ಇವೆಲ್ಲ ಬೇಡ ಅಂತ. ಇಲ್ಲ, ನಾನು ಅದೇ ನಾವು ಮಾಡ್ತೀನಿ ಮಾಡ್ತೀನಿ ಅಂತಂದು ಬಂದು ಕುತ್ಕೊಂಡಿದ್ದು ನಿಜ. ಬೆಳಗ್ಗಿಂದ ಸಂಜೆವರೆಗೂ ನಾನಾಗ್ಬೋದು, ಜಯರಾಮಾಚಾರಿ ಜಯಣ್ಣವ್ರಾಗ್ಬೋದು, ಚಂದ್ರಣ್ಣ ಆಗ್ಬೋದು, ಗಣೇಶ್ ಆರಾಧ್ಯ ಆಗ್ಬೋದು, 4 ಜನ ಒಳಗಡೆ ಏಜೆಂಟ್ ಆಗಿದ್ರಿ. ಯಾರು ಕೂಡ ಒಂದು ಮಾತು ಯಾರ್ಯಾರಿಗೂ ಬೈಕೊಂಡಿಲ್ಲ, ಯಾರು ಯಾರನ್ನೂ ಅವಾಚ್ಯ ಶಬ್ದಗಳಿಂದ ಆಗಲಿ, ನಿಂದನೆ ಮಾಡಿದ್ದಾಗಲಿ, ಇಲ್ಲ ಓಟ್ ವಿಚಾರಕ್ಕೆ ಜಗಳ ಮಾಡಿದ್ದಾಗಲಿ ಯಾವುದೂ ಇಲ್ಲ. ನೀವು ಬೇಕಾದ್ರೆ CC camera check ಮಾಡಿ ನೀವೇ ಪರಿಶೀಲಿಸಿ ನೋಡ್ರಿ, ಯಾವುದು ಆ ಥರದ್ದು ನಡೆದೇ ಇಲ್ಲ. ನಾವು ನಗ್ನಗ್ತಾ ಸಂಜೆವರೆಗೂ ಆರಾಮಾಗಿ ಇದ್ರಿ. ಈ ಥರ ಯಾವುದೇ ಒಂದು ನಡೆದಿಲ್ಲ. ಈ ಸುಳ್ಳು ಆಪಾದನೆಗಳಿಗೆಲ್ಲ ನಾವು ಬೆಲೆ ಕೊಡಲ್ಲ, ಇದೆಲ್ಲ ಸುಳ್ಳು. ಮತ್ತು ಊರಲ್ಲಿ ಯಾವ ತೊಂದರೆಗಳು ಈ ತೊಂದರೆಗಳು ಅದು ಇದು ಅಂತೆಲ್ಲ ಊರಲ್ಲೇ ಇಲ್ದಿದ್ದವನಿಗೆ ತೊಂದರೆಗಳು ಹೆಂಗೆ ಗೊತ್ತಾಗ್ತದೆ?
ಈಗ ನಾವು.
24 ಗಂಟೆ ಊರಲ್ಲಿರೋರು ನಮಗ್ ಗೊತ್ತಿಲ್ದಿರೋ ತೊಂದರೆಗಳು, ಊರು ಬಿಟ್ಟು ಆಚೆ ಚಿಕ್ಕಬಳ್ಳಾಪುರದಲ್ಲಿ ಇದ್ದೀನಿ, ವರ್ಷಕ್ಕೊಂದ್ಸಲ ಎಲೆಕ್ಷನ್ಗೆ ಬರ್ತೀನಿ, 5 ವರ್ಷಕ್ಕೊಂದ್ಸಲ ಎಲೆಕ್ಷನ್ಗೆ ಬರೋರ್ಗೆ ಹೆಂಗ್ ತೊಂದರೆಗಳು ಗೊತ್ತಾಗ್ತದೆ? ಪ್ರತ್ಯಕ್ಷದರ್ಶಿಗಳು ನಾವು ಅಲ್ಲೇ ಅದೆಲ್ಲ ನಡೆದಾಗ ನಾವು ಅಲ್ಲೇ ಇದ್ವಿ. ಯಾರು ಕೂಡ ಆ ಹೆಣ್ಮಗು, ಆ ಗಣೇಶ ಆರಾಧ್ಯವ್ರ ಮಿಸಸ್, ನಮ್ಮ ಅಕ್ಕನ ರೀತಿನ ಇನ್ನೊಬ್ರು ಯಾರು ಕೂಡ ಅವ್ರನ್ನ ಮಾತಾಡಿಸಿದವರೇ ಇಲ್ಲ. ಅವ್ರ ಮೇಲೆ ಕೈ ಆ ಥರ ನಮ್ಮೂರಲ್ಲಿ ಆ ಥರ ಯಾರು ಇಲ್ಲ. ಹೆಣ್ಮಕ್ಳ ಮೇಲೆ ಕೈ ಮಾಡೋ ಅಂತ ಗಂಡಸರು ಯಾರು ಇಲ್ಲ, ಹೆಣ್ಮಕ್ಳನ್ನ ನಿಂದೆ ಮಾಡೋ ಅಂಥವ್ರು ಯಾರು ಇಲ್ಲ. ಅವ್ರನ್ನ ಯಾರು ಮಾತಾಡ್ಸಿಲ್ಲ. ಇವ್ರು ಬೂತಲ್ಲಿ ಏಜೆಂಟ್ ಆಗಿ ಕುತ್ಕೊಂಡೇ ಇದ್ರು. ಆಚೆ ಕಡೆ ಬರಕ್ಕೆ ಅವ್ರಿಗೆ ಭಯ ಪಟ್ಟು ಅವರು ಸುಮ್ಮನೆ ಅದೊಂದು ಸೀನ್ ಕ್ರಿಯೇಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಅವ್ರು MTB ನಾಗರಾಜಣ್ಣವ್ರಿಗೋ ಯಾರಿಗೋ ಇನ್ನೊಬ್ರಿಗೋ ಅವ್ರು ಯಾರಿಗೆ ಫೋನ್ ಮಾಡಿದ್ರು ಗೊತ್ತಿಲ್ಲ, ಅವ್ರು ಯಾರಿಗೋ ಇದು ಮಾಡಿ ಪೊಲೀಸವ್ರನ್ನ ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಿ ಏನೋ ರಿಸರ್ವ್ ಬರೋದಂತೆ, ರಿಸರ್ವ್ ಬಂದು ಯಾರೋ ಪೊಲೀಸವ್ರು ಬಂದು ಎಲ್ಲ ಜನ ಇದ್ರೆ ಹೊಡೆದು ಓಡಿಸ್ಬೋದಲ್ಲ ಸರ್, ಪವರ್ ಇಲ್ವಾ? ಯಾರು ಆ ಥರ ಕಾರ್ಯ ಆ ಥರ ಏನೂ ನಡೆದೇ ಇಲ್ವಲ್ಲ, ಮತ್ತೆ ಹೆಂಗೆ 500 ಜನ 600 ಜನ ಅಲ್ಲಿ ಸೇರಿದ್ರು? ಪೊಲೀಸವ್ರಿಗೆ ಅಷ್ಟು ರೈಟ್ಸ್ ಇಲ್ವಾ? ಹೋಗ್ಲಿ ಪೊಲೀಸವ್ರು ಮಾಡ್ಬೋದಲ್ವಾ? ಈ ಥರ ಏನೂ ನಡೆದಿಲ್ಲ. ಅವರೇ ಒಂದು ಸೀನ್ ಕ್ರಿಯೇಟ್ ಮಾಡ್ಕೊಂಡು ಇದನ್ನ ಇದು ಮಾಡ್ಕೊಂಡು ಹೋದ್ರು. ಇದೇ ಪೊಲೀಸವರೇ ಸಾಕ್ಷಿ. ಯಾವುದೇ ಒಂದು ಕಾರಿನ ಗ್ಲಾಸ್, ಒಂದು ಗ್ಲಾಸ್ ಕೂಡ ಕ್ರ್ಯಾಕ್ ಆಗಿರ್ಲಿಲ್ಲ. ಪೊಲೀಸವರೇ ಆ ಕಾರನ್ನ ತಗೊಂಡೋಗಿದ್ದು, ಯಾವುದೇ ಒಂದು ಇದು ಕೂಡ ಆಗಿರಲಿಲ್ಲ ಸರ್.
ಸೊ ಒಟ್ಟಾರೆ ಒಂದು ಸೆಂಟೆನ್ಸ್.
ಬೆಳಗ್ಗೆ ಸಂಜೆವರೆಗೂ ನಾವೆಲ್ಲ ಜೊತೆಲೇ ಇದ್ದವರು, ನಗ್ನಗ್ತಾ ಇದ್ದವರು. ಊಟ ಕೂಡ ನಾವೇ ತರಿಸ್ಕೊಟ್ರಿ ತಿನ್ನು ಅಂತ. ಊಟ ತಿಂದೆ ಸುಮ್ಮನೆ ಅದೊಂದು ಸಾಯಂಕಾಲ ಹೇಳ್ಕೊಳಕ್ ಬೇಕಲ್ಲ, ನಾನು ಊಟ ಮಾಡಿಲ್ಲ, ನಾನು ಹಂಗೆ ಕೂತಿದ್ದೆ, ಶುಗರು.
ಶುಗರು ನಂತ.
ಸರ್ ನಾವು ಊಟ ಮಾಡುವಾಗಪ್ಪ ನಾವು ಆ ಓಟೆ ನಿಲ್ಸ್ಬೇಡ, ನೀನು ಊಟ ಮಾಡೋವರೆಗೂ ಹೋಗು ಅಂತ ಕೂಡ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ರಿ. ಅವ್ರು ಏನೋ ಆ ಥರದಕ್ಕೆಲ್ಲ ಸ್ಪಂದನೆ ಮಾಡದೆ ಸುಳ್ಳು ಆರೋಪಗಳು ಮಾಡ್ತಿದ್ದಾರೆ ಅಷ್ಟೇ.